ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ವಿಶಾಲಾಕ್ಷಿ ಮಾಡುವಂತಹ ಸಪ್ರೇಮ ಆತ್ಮಪೂರ್ವಕ ವಂದನೆಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡೆದದ ರೀ? ಓಕೆ, ಸೊ ನಾವು ಇಲ್ಲಿವರೆಗೆ ಧ್ಯಾನದ ಹಲವಾರು ಮಾಹಿತಿಯನ್ನು ತಿಳ್ಕೊಂಡಿವ್ರಿ. ಶ್ರುತಿಯಲ್ಲಿ ಒಂದು ಮಾತು ಬರ್ತದೆ ರೀ, ಶಾಂತೋ ಅಯಮಾತ್ಮ ಶಾಂತಂ ಶಿವಂ ಅದ್ವೈತಂ ಸ ಆತ್ಮ ಅಂತ ಬರ್ತದೆ ರೀ. ಏನಪ್ಪ ಈ ಮಾತಿನ ಅರ್ಥ? ಶಾಂತೋ ಅಯಮಾತ್ಮ ಅಂದ್ರೆ ಶಾಂತ ಚಿತ್ತವೇ ನನ್ನ ಆತ್ಮನ ಸ್ಥಿತಿ ಅಂತಕ್ಕಂಥದ್ದು. ಯಾವುದು ಆತ್ಮಪ್ಪ ಅಂತಂದ್ರೆ ಶಾಂತವಾಗಿರೋದೇ ಅನ್ನುವಂಥದ್ದು. ಕಳೆದ ವಿಡಿಯೋದಲ್ಲಿ ನಾವು ಧ್ಯಾನದ ಜೊತೆಗೆ ಒಂದಿಷ್ಟು ಮೌನದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಅಂತ ಹೇಳಿದ್ದೆ ಸ್ನೇಹಿತರೆ. ಇವತ್ತಿನ ದಿವಸ ಆ ಮೌನದ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಳೋಣ್ರಿ. ಏನಪ್ಪ ಮೌನ ಅಂದ್ರೆ ಏನು? ಮಾತಾಡಲೇ ಇರೋದ ಮೌನ? ಸುಮ್ಮನೆ ಟಿವಿ ನೋಡ್ಕೋತ ಕುಂಡ್ರೋದಕ್ಕೆ ಮೌನ ಅಂತಾರ? ಸುಮ್ಮನೆ ಫೋನ್ ನೋಡ್ಕೋತ ಕುಂಡ್ರೋದಕ್ಕೂ ಮೌನ ಅಂತಾರಲ್ಲ? ಇಲ್ಲ, ಸುಮ್ಮನೆ ನಾವು ಯಾವುದೋ ಒಂದು ವಸ್ತುವನ್ನು ನೋಡ್ಕೊತ ಕೂಡೋದಾಗಲಿ, ಟಿವಿ ನೋಡ್ಕೊತ ಕೂಡೋದಾಗಲಿ, ಪೇಪರ್ ಓದ್ಕೊತ ಕೂಡೋದಾಗಲಿ, ಅಥವಾ ಫೋನ್ ನೋಡ್ಕೊತ ಕೂಡೋದಾಗಲಿ ಮೌನ ಅನ್ಸ್ಕೊಳ್ಳೋದಿಲ್ಲ ಸ್ನೇಹಿತರೆ. ನಾವು ಬಾಯಿಂದ ಏನೂ ಮಾತಾಡ್ತಿರಂಗಿಲ್ಲ, ಆದ್ರೆ ಮನಸ್ಸಿನ ಎಲ್ಲ ಚಟುವಟಿಕೆಗಳು ನಡೆದಿರ್ತವೆ ರೀ. ಕಣ್ಣು ನೋಡ್ತಾ ಇರ್ತದೆ ರೀ, ಮನಸ್ಸಿನಲ್ಲಿ ಆಲೋಚನೆಗಳು ಓಡ್ತಾ ಇರ್ತಾವೆ. ಇದಕ್ಕೆ ಮೌನ ಅನ್ನೋದಿಲ್ಲ. ಹಾಗಾದ್ರೆ ಮೌನ ಅಂದರೆ ಏನು? ಮೌನ ಹೆಂಗೆ ಮಾಡಬೇಕು? ಇಷ್ಟಕ್ಕೂ ಮೌನದಲ್ಲಿ ಎಷ್ಟು ವಿಧ ಅದಾವ್ರಿ ನಿಮಗೆ ಗೊತ್ತಾ ಸ್ನೇಹಿತರೆ? ಇಂಗ್ಲೀಷ್ನಲ್ಲಿ ಒಂದು ಶಬ್ದ ಐತ್ರಿ, ಏನ್ರಿ ಮೌನಕ್ಕೆ ಏನಂತಾರ್ರಿ? Silent, SILENT, silent. ಓಕೆನಾ? ಇದ್ರೊಳಗೆ ಇನ್ನೊಂದು ಶಬ್ದ ಐತ್ರಿ. ಯಾವುದು ಶಬ್ದ? Listen, LISTEN, listen. Okay, ಈ ಸೈಲೆಂಟ್ ಒಳಗೆ ಲಿಸನ್ ಅನ್ನುವಂಥ ಶಬ್ದ ಐತ್ರಿ. ಅಂದ್ರೆ ಹೆಂಗೆ ಶಾಂತತೆ ಅನ್ನೋದೈತಿ ಹಂಗೆ ಕೇಳಿಸಿಕೊಳ್ಳೋದೈತಿ. ನೀವು ಕೇಳಿಸ್ಕೊಳ್ಳೋಕೆ ಶುರು ಮಾಡ್ರಿಪ್ಪ ಅಂತಂದ್ರೆ ಮೌನ ಅನ್ನೋದು ಅದಷ್ಟಕ್ಕದೇ ಶುರು ಆಗ್ತೈತ್ರಿ. ಓಕೆ, ಸುಮ್ಮನೆ ಕೇಳಿಸ್ಕೊಳಕ್ಕೆ ಶುರು ಮಾಡೋದ್ರಿ. ಒಳ್ಳೆ ಕೇಳುಗರಾದ್ವಿ ಅಂತಂದ್ರೆ ಆಟೋಮೆಟಿಕ್ಕಾಗಿ ಮೌನಿಗಳಾಗ್ತೀವಿ ರೀ. ನಮ್ಗೆ ಒಳ್ಳೆ ಒಳ್ಳೆ ವಸ್ತುಗಳು, ಭಾಳ ಚಲೋ ಇರುವಂಥ ವಸ್ತುಗಳಂದ್ರೆ ಭಾಳ ಇಷ್ಟ ಹೌದಿಲ್ರಿ. ತರ್ತೀವಿ, ಸಂಗ್ರಹ ಮಾಡ್ತೀವಿ, ಮನೆನೂ ತುಂಬ್ತತ್ರಿ ಒಂದು ದಿವಸ. ಎಷ್ಟು ತರೋದು? ಇಷ್ಟಪಟ್ಟಂಥ ವಸ್ತುಗಳೇ ತರ್ತೀವು, ಇಡ್ತೀವು, ತರ್ತೀವು, ಇಡ್ತೀವು. ಆ ಇಷ್ಟಪಟ್ಟ ವಸ್ತುಗಳ ಒಂದು ದಿವ್ಸ ಏನಾಕವ್ರಿ, ಬ್ಯಾಡ ಅನ್ಸ್ಬಿಡ್ತಾವೆ. ಹಾಗೇನು ಮಾಡ್ತೀವಿ ರೀ, ಮನೆಯಿಂದ ಅದ್ರನ್ನ ಹೊರಗಡೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಂಗಾರಿ ನಾವು ಸಂಗ್ರಹಿಸಿದಂಥ ಯೋಚನೆಗಳನ್ನು ಹೊರಗಡೆ ಇಡ್ಲಿಕ್ಕೆ ಪ್ರಯಾಸ ಮಾಡಕತ್ತೀವಿ, ಆದ್ರೆ ಆಗೋತ್ತು.
ಇಡ್ಬೇಕಂತೀವಿ ಮತ್ತು ಪುನಃ ಬರ್ತಾವೆ, ಇಡ್ಬೇಕಂತೀವಿ ಮತ್ತು ಪುನಃ ಬರ್ತಾವೆ. ಯಾಕ? ನಮ್ಮ ಸಂಗ್ರಹ, ಹೌದಾ? ಸೊ ಹಾಗಾಗಿ ಆ ಸಂಗ್ರಹವನ್ನು ಒಂದಿಷ್ಟು ಕಡಿಮೆ ಮಾಡ್ಕೋಬೇಕಪ್ಪ ಅಂದ್ರೆ ಧ್ಯಾನಾಭ್ಯಾಸ ಬೇಕು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಧ್ಯಾನದ ಜೊತೆಗೆ ಮೌನವನ್ನು ಸಹ ನಾವು ಅಳವಡಿಸ್ಕೊಂಡು ಬಿಟ್ಟಿವಪ್ಪ ಅಂದ್ರೆ, ಈಗ ಹೆಂಗೆ ಮನ್ಯಾಗಿನ ವಸ್ತುಗಳನ್ನ ಹೊರಗಿಡಾಗ ಕೈಯಾಗ ಕೈಯಾಗ ಕೊಡ್ಲಾಕ ಒಂದಿಷ್ಟು ಸಹಾಯಕರು ಇರ್ತಾರೆ ನೋಡ್ರಿ. ಒಂದು ನಾಲ್ಕೈದು ಜನ ಕೂಡ್ರಪ್ಪ ಅಂತಂದ್ರೆ ಏನಾಕತ್ರಿ, ಮನ್ಯಾಗಿದ್ದ ವಸ್ತುಗಳು ಆಗಿಂದಾಗ ಖಾಲಿ ಆಕಾವ್ರಲ್ಲ, ಹಂಗ್ರಿ ಇದು. ನಮಗಷ್ಟು ಬಲ ಬರ್ತೈತಿ. ಮೌನ ಇದ್ದೀವಪ್ಪ ಅಂತಂದ್ರೆ ಬೇಡದೇ ಇರುವಂತಹ ಆಲೋಚನೆಗಳಿಂದ ಮುಕ್ತರಾಗ್ತೀವ್ರಿ. ಮನಸ್ಸಿಗೆ ನೆಮ್ಮದಿ ಸಿಗ್ತದ, ಬುದ್ಧಿ ಶುದ್ಧ ಆಗ್ತದ, ಆವಾಗ ಆತ್ಮನ ದರ್ಶನ ಆಗ್ತದ. ರಾಮಕೃಷ್ಣ ಪರಮಹಂಸರು ಒಂದು ಕಡೆ ಮಾತು ಹೇಳ್ಯಾರ್ರಿ, ಏನಪ್ಪ ಅಂತಂದ್ರೆ ಮೌನಿಯಾದವನೇ ವಾಕ್ ಸಂಯಮಿಯಾಗಬಲ್ಲ ಅಂತ. ವಾಕ್ ಸಂಯಮಿ, ಸಂಯಮ ಅಂತಂದ್ರೆ ಅದ್ರ ಮೇಲೆ ನಿಯಂತ್ರಣ, ಹಿಡಿತ. ಸ್ನೇಹಿತರೆ, ನಿರರ್ಗಳವಾಗಿ ನಿರಂತರವಾಗಿ ಮಾತಾಡ್ಕೋತ ಇದ್ದೀವಪ್ಪ ಅಂದ್ರೆ ನಮ್ಮ ಹತ್ರ ಯಾರು ಬರ್ದಲ್ರಿ. ನೀವು ಗಮನಿಸಿರ್ಬೋದಾ, ಎಷ್ಟರೇ ಮಾತಾಡ್ತಾನಪ್ಪ ವ್ಯಕ್ತಿ ಅವ, ಭಾಳ ನೋಡು ತಲೆ ತಲೆ ಎದ್ದು ಬಿಡ್ತು ನೋಡಿ, ಎಷ್ಟರೇ ಮಾತಾಡ್ತಾನೋ ಅಂತೀವಿ. ಅದೇ ಕಡಿಮೆ ಭಾಳ ಕಡಿಮೆ ಮಾತಾಡೋರ ಹತ್ರನೂ ಯಾರೂ ಇರೋದಿಲ್ಲ, ಆಮೇಲೆ ಹೆಚ್ಚು ಮಾತಾಡೋರ ಹತ್ರನೂ ಯಾರೂ ಇರೋದಿಲ್ಲ. ಮಿಡಲ್ ಪಾತ್, ಎಷ್ಟು ಬೇಕೋ ಅಷ್ಟೇ ಮಾತಾಡೋರ ಹತ್ರ ಒಂದಿಷ್ಟು ಹೋಗಿ ಕೂತ್ಕೋಬೇಕಪ್ಪ ಅಂತ ನಮಗೆ ಅನಿಸ್ತದ ರೀ. ಹಾಗಾಗಿ ಹಂಗಂತೇಳಿ ಮಾತು ಕೆಟ್ಟದಂತ ನಾ ಹೇಳಕತ್ತಿಲ್ಲ. ಮಾತಿಗೆ ಶಕ್ತಿ ಇರಬೇಕು, ಮಾತಿನಲ್ಲಿ ಸ್ಪಷ್ಟತೆ ಇರಬೇಕು, ಅಂತಹ ಮಾತು ಇಷ್ಟ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಮಾತು ಮೌನವಾಗಬೇಕು. ಧರ್ಮದ 5 ಅಂಶಗಳದವ್ರಿಗೆ ತಮಗೆಲ್ಲ ಗೊತ್ತಿರ್ಬೋದು. ಓಜ, ತೇಜ, ಸಹ, ಬಲ, ವಾಕ್ ಅಂತ. ಓಕೆ, ವಾಕ್ ಅಂತಂದ್ರೆ ಮಾತು, ವಾಣಿ. ನಮ್ಮ ಮಾತು ಶುದ್ಧವಾಗಿರಬೇಕು, ಸ್ಪಷ್ಟವಾಗಿರಬೇಕು, ನೇರವಾಗಿರಬೇಕು ಅಂತಂದ್ರೆ ಧ್ಯಾನದ ಜೊತೆಗೆ ಮೌನವನ್ನು ಸಹ ಅಭ್ಯಾಸ ಮಾಡಬೇಕು. ಓಕೆ, ನಾವು ಸುಮ್ಮನೆ ಟಿವಿ ನೋಡ್ಕೊಂತ ಕೂಡ್ತೀವ್ರಿ, ಅದು ಮೌನ ಆಗ್ತತಿರಲ್ಲ ಅಂತ ನೀವು ಅನ್ಬೋದು. ಸುಮ್ಮನೆ ನಾವು ಮೊಬೈಲ್ ನೋಡ್ಕೊಂತ ಮಾತಾಡಲ್ಲ, ಸುಮ್ಮನೆ ಕೂಡ್ತೀವ್ರಿ, ಅದು ಮೌನ ಆಗ್ಬೋದಲ್ಲ ಅಂತ ನೀವು ಅನ್ಬೋದು. ನಾವು ಕೆಲಸ ಮಾಡ್ಕೊಂತ ಇರ್ತೀವ್ರಿ, ನಮ್ಮ ಕೆಲಸನ ಮಾಡ್ತೀವಿ, ಆದ್ರೆ ಮಾತಾಡಂಗಿಲ್ಲ, ಅದು ಕೂಡ ಮೌನ ಆಗ್ಬೋದು ಅಂತೀವ್ರಿ. ಹೌದು, ಈ ಒಂದು ವಿಧಗಳು ಮೌನದಲ್ಲಿ 4 ವಿಧಾನಗಳದಾವ್ರಿ. ಕಾಷ್ಟ ಮೌನ, ಇಂದ್ರಿಯ ಮೌನ, ವಾಚ ಮೌನ, ಸುಷುಪ್ತಿ ಮೌನ ಅಂತದವ್ರಿ. ಏನಪ್ಪ ಕಾಷ್ಟ ಮೌನ ಅಂತಂದ್ರೆ ಏನು? ನೀವು ಚಲನೆ ಇಲ್ಲದ ಒಂದ ಕಡೆಗೆ ಮೂರ್ತಿಗತೆ ಕೂತ್ರಿ ಅಂತಂದ್ರೆ ಅದು ಕಾಷ್ಟ ಮೌನ. ನಿಮ್ಮ ಇಂದ್ರಿಯಗಳನ್ನು ಒಂದೇ ಕಡೆಗೆ ನೆಲೆಗೊಳಿಸ್ರಿ ಅಂತಂದ್ರೆ ಅದು ಇಂದ್ರಿಯ ಮೌನ.
ಮಾತಾಡಲ್ಲ ಸುಮ್ಮನೆ ಇದ್ರಿ ಅಂತಂದ್ರೆ ವಾಚ ಮೌನ. ಮನಸ್ಸಿನಲ್ಲಿ ಯಾವುದೇ ಆಲೋಚನೆ ಇಲ್ಲದ ಶಾಂತವಾಗಿದ್ರಿ ಅಂತಂದ್ರೆ ಅದು ಸುಷುಪ್ತಿ ಮೌನ ಸ್ನೇಹಿತರೆ. ಓಕೆನಾ? ನಾಲ್ಕು ವಿಧ ಅದಾವ ತಿಳ್ಕೊಂಡ್ರಿ. ಈಗ ನೀವು ಅರ್ಥ ಮಾಡ್ಕೊಂಬಿಡ್ರಿ ನಾವು ಯಾವ ರೀತಿ ಮೌನ ಮಾಡಬೇಕು. ಓಕೆನಾ? ಮೌನ ಅಭ್ಯಾಸ ಮಾಡಬೇಕು ಅಂದ್ರೆ ಭಾಳ ಸುಲಭ ಐತ್ರಿ. ನೀವೇನು ಹೇಳ್ತೀರಿ ಬಿಡ್ರಿ, ನಮಗೇನು ಆಗ್ತತಿ ಇದು, ಮಾತಾಡಲ್ಲ ಇರೋದು ಹೆಂಗೆ ಆಗ್ತತಿ ನೀವು ಅನ್ಕೋಬೋದು. ಖಂಡಿತ ಆಗುತ್ತೆ ಸ್ನೇಹಿತರೆ. ನಾ ಆಗ ಹೇಳೀನಿ, ಈ ಒಂದು ಲಿಸನ್ ಅನ್ನುವಂತಹ ಶಬ್ದ ಐತಿರಲ್ಲ, ಇದನ್ನು ನೀವು ಜಾಸ್ತಿ ಮಾಡ್ಕೊತ ಹೋಗ್ರಿ, ಆಗ ಸೈಲೆಂಟ್ ಅನ್ನೋದು ಆಟೋಮೆಟಿಕ್ಕಾಗಿ ಆಗ್ತದೆ ರೀ. ಓಕೆನಾ? ಹಾಗಾಗಿ ಒಳ್ಳೆ ಕೇಳುಗರಾದೀವಪ್ಪ ಅಂತಂದ್ರೆ ಮೌನ ಆಟೋಮೆಟಿಕ್ಕಾಗಿ ಘಟಿಸ್ತತಿ. ಸ್ವಲ್ಪ ನಿಮಗೆ ಸ್ಟಾರ್ಟಿಂಗ ತ್ರಾಸ ಅನ್ನಿಸ್ಬೋದು ರೀ, ಏನಪ್ಪ ಮಾತಾಡಲ್ಲ ಇರೋದ್ರಿಂದ ಸಂಬಂಧಗಳು ಹಾಳಾಗ್ತಾವನ, ಮತ್ತು ಏನಪ್ಪ ಎಷ್ಟು ಮಾತಾಡ್ರು ಗಪ್ಪ ಇರ್ತಾಳಾಕಿ ಅಂತ ಇನ್ನೊಬ್ಬರು ಅಂತಾರನ ಅಂತ ನೀವು ಅನ್ಕೋಬೋದು. ಅಂದ್ಕೊಳ್ಳಿ. ಆದ್ರೆ ನಮಗೇನು ಬೇಕಾಗೈತಿ ಅಂತಂದ್ರೆ ನಮ್ಮೊಳಗಿನ ಪ್ರಶಾಂತ ಸ್ಥಿತಿ ಸ್ನೇಹಿತರೆ. ನಿಮಗೆ ಊಹೆ ಮಾಡೋಕ್ಕೂ ಆಗೋದಿಲ್ಲ ನಮ್ಮೊಳಗೆ ಎಷ್ಟು ವ್ಯಾಪ್ತತೆ ಐತಿ ಅಂತ. ನಮ್ಮೊಳಗಿನ ಶಕ್ತಿ, ನಿಮ್ಮ ಒಳಗೆ ಎಷ್ಟು ಶಕ್ತಿ ಐತಿ ಅನ್ನೋದು ನಿಮ್ಗೆ ಅರಿವಿಲ್ಲ. ಆ ಶಕ್ತಿ ಅರಿವಿಗೆ ಬರಬೇಕು ಅಂತಂದ್ರೆ ಧ್ಯಾನದ ಜೊತೆಗೆ ಮೌನ ಅನ್ನೋದು ಕಡ್ಡಾಯವಾಗಿ ಮಾಡ್ತಾ ಹೋದ್ರೆ ಅಷ್ಟೇ ನಿಮಗದು ಅರಿವಿಗೆ ಬರ್ತದೆ ಸ್ನೇಹಿತರೆ. ಹಾಗಾಗಿ ಈಗ ನೋಡ್ರಿ, ನಾವು ಪಿನ್ ಡ್ರಾಪ್ ಸೈಲೆನ್ಸ್ ಅಂತ ಹೇಳ್ತಾರೆ ಶಾಲ್ಯಾಗ ಮಕ್ಕಳಿಗೆ. ಪಿನ್ ಡ್ರಾಪ್ ಸೈಲೆನ್ಸ್ ಅಂದ ಕೂಡಲೇ ಮಕ್ಕಳೆಲ್ಲ ಗಪ್ಪ ಕೂತ್ ಬಿಡ್ತಾರೆ ನೋಡ್ರಿ. ಅದು ಹೆಂಗಿರ್ತೈತಿ ಮೌನ? ಆ ಮೌನದೊಳಗೆ ನೀವು ಮಕ್ಕಳಿಗೆ ಯಾವುದೇ ವಿಷಯ ಹೇಳ್ರಿ, ಆ ವಿಷಯ ನೇರವಾಗಿ ಮುಟ್ತೈತೆ. ಓಕೆನಾ? ಸಿಕ್ಕಾಪಟ್ಟೆ ಮಕ್ಕಳು ಗದ್ದಲ ಮಾಡಕತ್ತಿದ್ದು ಅಂದ್ರೆ ನೀವು ನಿಂತ್ಕೊಂಡು ಒಂದು ತಾಸು ಪಾಠ ಮಾಡ್ರೂ ಆ ಮಕ್ಳಿಗೆ ಕೇಳೋದಿಲ್ಲ, ಹೌದಾ? ಅದಕ್ಕೆ ಶಾಲೆ ಒಳಗೆ ಸರ್ಗಳು ಹೇಳ್ತಿರ್ತಾರೆ, ಶಿಕ್ಷಕರು ಹೇಳ್ತಿರ್ತಾರೆ ಮಕ್ಕಳಿಗೆ ಪಿನ್ ಡ್ರಾಪ್ ಸೈಲೆನ್ಸ್ ಅಂತ ಅವಾಗವಾಗ ಹೇಳ್ತಿರ್ತಾರೆ. ಯಾಕಂದ್ರೆ ಮಾತಿನಿಂದ ಮೌನದ ಕಡೆ ಜಾರಿದಾಗನ ಹೇಳುವಂಥ ವಿಷಯಗಳು ಸರಿಯಾಗಿ ಅರ್ಥ ಆಗ್ತಾವು ಅಂತ. ಈಗ ಒಂದು 2 ನಿಮಿಷನಾಗ ನೀವು ಪಟ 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 ಅಂತ ಒಂದು 20 ಮಾತು ಮಾತಾಡ್ರಿ ಅಂತಂದ್ರೆ ಮುಂದೆ ಕೇಳೋರಿಗೆ ಯಾವ ವಿಷಯ ತಗೋಬೇಕು, ಯಾವ ವಿಷಯ ಬಿಡಬೇಕು ಅಂತ ಆಗ್ತೈತಿ, ಹೌದಾ? ಹಾಗಾಗಿ ಮಾತು ಕಡಿಮೆ ಇರಲಿ. ಎಷ್ಟು ಕಡಿಮೆ ಮಾತಾಡ್ತೀವಲ್ಲ ಅಷ್ಟು ಸರಿಯಾದ ಮಾತುಗಳು ನಮ್ಮ ಬಾಯಿಂದ ಬರ್ತಾವ್ರಿ. ಹಾಗಾಗಿ ಸ್ನೇಹಿತರೆ, ಮಾತು ಅನ್ನೋದು ಶಕ್ತಿ. ಇದೊಂದು ಬರೀ ಸಂವಹನ ಕ್ರಿಯೆ ಅಲ್ಲ, ಪ್ರಕೃತಿ ನಮಗೆ ಕೊಟ್ಟಿರುವಂಥ ಒಂದು ಅದ್ಭುತವಾದ ಶಕ್ತಿ ಯಾವುದಪ್ಪ ಅಂದ್ರೆ ಮಾತು. ಮೌನ ಅಂತ ಕೂಡಲೇ ನಮಗೆ ಒಂದಷ್ಟು ಮಹಾತ್ಮರ ನೆನಪಾಗ್ತಾರೆ ರೀ. ಯಾರಪ್ಪ? ರಮಣ ಮಹರ್ಷಿಗಳು, ಮೆಹರ್ ಬಾಬಾ ಅವರು, ಶಿರಡಿ ಸಾಯಿಬಾಬಾ ಅವರು. ಅವರು ಹೇಳಿದರು ಒಂದು ಕಡೆ 41 ದಿವಸ ನಾನು ಮೌನ ದೀಕ್ಷೆಯಲ್ಲಿದ್ದೆ ಅಂತ. ನೋಡ್ರಿ, ಅಂದ್ರೆ ನಮ್ಮೊಳಗೆ ಇರತಕ್ಕಂತಹ ಶಾಂತಿ ನೆಮ್ಮದಿ ಅಷ್ಟೇ ಅಲ್ಲದೆ ದೈವತ್ವವನ್ನು ಸಹ ಪಡಿಬೋದು ಅನ್ನೋ ಮಾತನ್ನು ಸಾಕಷ್ಟು ಜನ ಮಹಾತ್ಮರು ಹೇಳಿ ಆಗಿದ್ರಿ. ಹಾಗಾಗಿ ಸ್ನೇಹಿತರೆ, ನಾನು ಹೇಳಿಲ್ಲ, ಧರ್ಮದ 5 ಅಂಶಗಳು: ವಾಕ್, ಕ್ಷೇತ್ರ, ಓಜ, ತೇಜ, ಸಹ, ಬಲ, ವಾಕ್. ಧರ್ಮದಲ್ಲೇ ಐತಿರೋದು ಅಂದ್ರೆ ಅದು ನಮ್ಮ ಧರ್ಮ, ಅದನ್ನು ಸಹ ಪಾಲಿಸಬೇಕು. ಈಗ ನೋಡ್ರಿ, ದೇವಸ್ಥಾನಕ್ಕೆ ಹೋದಾಗ ನಾವು ದೇವ್ರಿಗೆ ಪ್ರಾರ್ಥನೆ ಮಾಡ್ತೀವ್ರಿ. ಹೆಂಗೆ ಮಾಡ್ತೀವಿ? ಕೈ ಮುಗಿತೀವಿ, ಕಣ್ಣು ಮುಚ್ತೀವಿ, ಪಟ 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 ಅಂತೇಳಿ ಬಾಯಿಂದ ಹೇಳ್ತೀವನ್ರಿ, ದೇವ್ರ ನಂಗೆ ಅದನ್ನ ಕೊಡು, ದೇವ್ರ ನಂಗೆ ಇದನ್ನ ಕೊಡು, ನಂಗೆ ಅದನ್ನ ಮಾಡು ಅಂತ ಹೇಳ್ತೀವ? ಇಲ್ಲ, ಮೌನ ಆಗಿರ್ತೀವಿ ರೀ. ಮೌನದ ಮುಖಾಂತರ ನಾವು ದೇವರಿಗೆ ಎಲ್ಲವನ್ನ ಕೇಳ್ಕೊತೀವಿ. ಯಾಕ? ಅದು ನೇರವಾಗಿ ದೇವ್ರಿಗೆ ತಟ್ಟತತಿ ಅಂತಕ್ಕಂಥದ್ದು ಅಲ್ವಾ? ನೇರವಾಗಿ ದೇವರಿಗೆ ತಲುಪುತ್ತೆ, ಆಗ ನಾವು ಅಂದ್ಕೊಂಡದ್ದೆಲ್ಲ ಆಗುತ್ತೆ ಅನ್ನುವಂಥ ಉದ್ದೇಶ. ಅಲ್ಲೇ ಅಟ್ಟ ತಿಳ್ಕೊಂಬಿಡ್ಬೇಕ್ರಿ. ಬರೀ ದೇವಸ್ಥಾನಕ್ಕೆ ಹೋದಾಗ ಅಷ್ಟೇ ಅದು ಸೀಮಿತ ಆಗಬಾರ್ದು. ನಮ್ಮ ದೈನಂದಿನ ಎಲ್ಲ ಚಟುವಟಿಕೆಗಳಲ್ಲಿ ಮೌನ ಅನ್ನೋದು ಹಾಸುಹೊಕ್ಕಾಗಿರಬೇಕು ಸ್ನೇಹಿತರೆ. ಮಾತಿನ ಮಧ್ಯೆ ಮಧ್ಯೆ ಮೌನವನ್ನು ಆಚರಿಸಬೇಕು. ಎರಡು ಮಾತಿನ ಮಧ್ಯೆ ಒಂದಿಷ್ಟು ಗ್ಯಾಪ್ ಇರ್ತೈತ್ರಿ. ಅದೇ ಗ್ಯಾಪ್ ದೊಡ್ಡದಾಗ್ತಾ ಹೋಯ್ತಪ್ಪ ಅಂದ್ರೆ ಅದಕ್ಕೆ ಮೌನ ಅಂತಾರೆ ಅಷ್ಟೇ ರೀ. ಸಿಂಪಲ್, ಮತ್ತಿನ್ನೇನಿಲ್ಲ. ಹಾಗಾಗಿ ಮಾತು ನಮ್ಮ ಅಂತರ್ಜಾಗೃತಿಯನ್ನು ಹೆಚ್ಚು ಮಾಡ್ತದೆ ರೀ. ಒಳಗೆ ಇನ್ನೂ ಇನ್ನೂ ಹೋಗ್ಬೇಕಲ್ಲ, ನಮ್ಮ ಧ್ಯಾನದ ಅವಸ್ಥೆ ಇನ್ನೂ ಆಳವಾಗಿ ಹೋಗ್ಬೇಕಲ್ಲ, ಇನ್ನೂ ಒಳಗಡೆ ಏನಿದೆ ಅನ್ನೋದನ್ನು ಯಾವುದು ತೋರಿಸ್ಕೊಡ್ತೈತಪ್ಪ ಅಂತಂದ್ರೆ ಮೌನ ಸ್ನೇಹಿತರೆ. ಹಾಗಾಗಿ ಪ್ರತಿದಿನ ನೀವು ಧ್ಯಾನದ ಜೊತೆಗೆ ನಿಮ್ಮ ಸಮಯಕ್ಕೆ ಅನುಸಾರವಾಗಿರಿ, ಇದ್ರಾಗೇನು ಒತ್ತಾಯ ಇಲ್ಲ. ನಿಮ್ಮ ಒಂದು ದೈನಂದಿನ ಒಂದು ದಿನಚರಿ ಇರ್ತೈತ್ರಿ. ಆ ದಿನಚರಿ ಒಳಗೆ ಒಂದಿಷ್ಟು ಟೈಮನ್ನು ಮಾಡ್ಕೊರಿ. ಇಷ್ಟು ಸಮಯ ನಾನು ಮಾತಾಡೋದಿಲ್ಲ. ಮಾತಾಡೋದಿಲ್ಲ ಅಂದ್ರೆ ಬರೀ ಸುಮ್ಮನೆ ಬಾಯಿ ಲಾಕ್ ಮಾಡ್ರೆ ಅಷ್ಟೇ ಅಲ್ರಿ, ಒಳಗಡೆ ಓಡ್ತಾ ಇರಬಾರ್ದು ರೈಲ್ ಗಾಡಿ, ಅದನ್ನು ಸಹ ನಿಲ್ಲಿಸಬೇಕು. ಆಗ ಅದಕ್ಕೆ ಮೌನ ಅಂತಾರ್ರಿ. ಅದು ಹೆಂಗೆ ಆಗ್ತೈತಿಪ್ಪ ಅಂತಂದ್ರೆ ನೀವು ಸುಮ್ಮನೆ ಗಮನಿಸಕ್ಕೆ ಶುರು ಮಾಡ್ರಿ ಅಂತಂದ್ರೆ ಆಗ್ತೈತ್ರಿ ಅದು. ಸುಮ್ಮನೆ ಒಂದು ಕಡೆ ಕೂತ್ಕೋರಿ. ಈಗ ನೀವು ಮೌನ ಪ್ರಾಕ್ಟೀಸ್ ಮಾಡಬೇಕು ಅಂತ ಅನಿಸ್ತೈತ್ರಿ ನಿಮಗೆ, ನಾನು ಕೂಡ ಮೌನ ಮಾಡ್ಬೇಕಲ್ಲ ಅಂತ ಅನಿಸ್ತೈತಿ, ಆದರೂ ಸಹ ಆಗೋದಿಲ್ಲ. ಮೊದಲಿಗೆ ಏನು ಮಾಡ್ರಿ ಅಂತಂದ್ರೆ ನಿಮ್ಮ ಯೋಚನೆಗಳನ್ನು ಗಮನಿಸೋದಕ್ಕೆ ಶುರು ಮಾಡಿರಿ. ನೋಡಿರಿ ಯಾವ್ಯಾವ ರೀತಿಯೆಲ್ಲ ಯೋಚನೆಗಳು ಬರ್ತಿರ್ತಾವೆ, ಜಸ್ಟ್ ಅದನ್ನು ಅಬ್ಸರ್ವ್ ಮಾಡೋಕೆ ಶುರು ಮಾಡಿರಿ. ಅದನ್ನು ಗಮನಿಸೋಕೆ ಶುರು ಮಾಡ್ರಪ್ಪ ಅಂದ್ರೆ ಸುಮ್ಮನೆ ಮೌನ ಅನ್ನೋದು ಶುರು ಆಗ್ತೈತಿ. ಓಕೆ, ಇದು ಪ್ರಾಥಮಿಕ ರೀ, ನಾ ಹೇಳ್ತಾ ಇರೋದೆಲ್ಲ ಪ್ರಾಥಮಿಕ ಒಂದು ಸ್ಥಿತಿಗಳಷ್ಟೇ. ಇದು ಏನಾಗ್ತೈತಪ್ಪ ಅಂದ್ರೆ ಸ್ಪಷ್ಟ ಆಗ್ತೈತೆ ರೀ. ಈಗ ಭಾಳ ಹೊಗೆ ಇರ್ತೈತಿ, ಭಾಳ ಹೊಗೆ ಒಳಗೆ ನಮಗೆ ಮುಂದಿರ್ತಕ್ಕಂಥ ವ್ಯಕ್ತಿ ಕಾಣಿಸೋದಿಲ್ಲ, ಹೌದಾ? ಸೊ ಅದೆಲ್ಲ ಹೊಗೆ ಕ್ಲಿಯರ್ ಆಯ್ತಪ್ಪ ಅಂತಂದ್ರೆ ಅವಾಗ ಮುಂದೆ ಇರುವಂಥ ವ್ಯಕ್ತಿ ನಮಗೆ ಹೆಂಗೆ ಕಾಣಿಸ್ತಾನೋ ಅದೇ ತರಹ ನಮ್ಮ ಪ್ರತಿಬಿಂಬ ನಮಗೆ ಕಾಣಿಸ್ಬೇಕು ಅಂತಂದ್ರೆ ಎಲ್ಲವೂ ಅಂಟಿಕೊಂಡಿರೋದೆಲ್ಲವೂ ದೂರ ಆಗಬೇಕು. ಅದಕ್ಕಾಗಿ ಈ ಮೌನ. ಮೌನ ಬರೀ ಬಾಯಿಯಲ್ಲಿ ಮಾತಾಡದೇ ಇರುವುದು ಅಷ್ಟೇ ಮೌನ ಅಲ್ಲ ಸ್ನೇಹಿತರೆ. ಕೆಲವಷ್ಟು ಜನ ಕೇಳ್ಬೋದು ನೀವು, ಏನ್ರಿ ನಾವು ಪುಸ್ತಕ ಓದ್ಬೋದನ್ನ ಮೌನ ಇದ್ದಾಗ, ಆಮೇಲೆ ನಾವು ಕೆಲಸ ಮಾಡ್ಬೋದನ್ನ ಮೌನ ಇದ್ದಾಗ ಅಂತ ಕೇಳ್ಬೋದು. ಹೌದು, ಕೆಲವು ಸತಿ ನಿಮಗೆ ಆಳವಾಗಿ ಮೌನದ ಸ್ಥಿತಿ ಬೇಕಪ್ಪ ಅಂದ್ರೆ ನೀವು ಮೌನ ಇರುವ ಸಮಯದಲ್ಲಿ ಪುಸ್ತಕವನ್ನು ಸಹ ಅಧ್ಯಯನ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾವ ಪೇಪರನ್ನು ಓದೋದು ಬೇಡ. ಸ್ವಲ್ಪ ಟಿವಿಯಿಂದ ದೂರ ಇರ್ರಿ, ಸ್ವಲ್ಪ ಫೋನಿಂದನ ದೂರ ಇರ್ರಿ. ಎಲ್ಲವನ್ನ ಮಾಧ್ಯಮಗಳನ್ನ ಸ್ವಲ್ಪ ದೂರ ಇಟ್ಟು ನೀವು ನಿಮ್ಮ ಜೊತೆಗೆ ನೀವು ಇದ್ರಿ ಅಂತಂದ್ರೆ ಆಟೋಮೆಟಿಕ್ಕಾಗಿ ಮೌನ ಘಟಿಸ್ತದ್ರಿ. ನಾವು ಅನ್ಕೋತೀವಿ ರೀ, ಏಪ ನಂಗೆ ಒಬ್ಬರ ಇರೋಕ್ಕಾಗಂಗಿಲ್ಲಪ್ಪ, ಯಾರಾದರೂ ಒಬ್ರು ಮಾತಾಡೋಕೆ ನನ್ನ ಜೊತೆ ಇರಬೇಕು ಅಂತ ನಾವು ಅನ್ಕೋತೀವಿ. ಸ್ವಲ್ಪ ನೀವು ಒಬ್ಬರೇ ಇರೋದಕ್ಕೆ ಅಂದ್ರೆ ನೀವು ಧ್ಯಾನ ಕೂತಾಗ ಹೆಂಗೆ ನೀವು ಇರ್ತೀರಲ್ಲ, ನಿಮ್ಮ ಪಾಡಿಗೆ ನೀವು ಕೆಲಸದಲ್ಲಿ ಇದ್ರಿ ಅಂತಂದ್ರೆ ಬಾಯಿಯಲ್ಲಿ ಮೌನ, ಮನಸ್ಸಿನಲ್ಲಿ ಶೂನ್ಯ ಅಂತ ನಮ್ಮ ಗುರುಗಳು ಹೇಳ್ಯಾರಿ. ಪಿತಾಮಹ ಬ್ರಹ್ಮರ್ಷಿ ಪತ್ರೀಜಿ ಗುರುಗಳು ಬಾಯಿ ಒಳಗೆ ಮೌನ, ಮನಸ್ಸಿನಾಗ ಶೂನ್ಯ ಇತ್ತಪ್ಪ ಅಂತಂದ್ರೆ ಅದೇ ಧ್ಯಾನ ಅಂತ ಹೇಳ್ಯಾರಿ. ಓಕೆನಾ? ಸೊ ಹಾಗಾಗಿ ಸ್ನೇಹಿತರೆ, ಈ ಮೌನ ಅಂತಕ್ಕಂಥದ್ದು, ಮೌನ ಎಲ್ಲೆಲ್ಲಿ ಹೇಳ್ರಿ? ಎಲ್ಲ ಕಡೆಗೂ ಮೌನ ಐತಿ. ಈ ಪ್ರಕೃತಿ ಒಳಗೊಂದು ಮೌನ ಐತಿ, ಪ್ರತಿ ಹೂವು ಅರಳುವಿಕೆ ಒಳಗೆ ಮೌನ ಐತಿ, ಒಂದು ಮಗು ಬೆಳೆಯುವಿಕೆಯಲ್ಲಿ ಒಂದು ಮೌನ ಐತಿ. ನೋಡ್ರಿ, ಮಗುವಿಗೆ ಮಾತಾಡಕ್ಕೆ ಬರಂಗಿಲ್ಲ, ಹೌದಾ? ಆದರೂ ಸಹ ಅದು ಎಷ್ಟು ಚಂದ ಬೆಳಿತೈತ್ರಿ, ಎಲ್ಲರ ಜೊತೆಗೆ ಎಷ್ಟು ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತೈತಿ. ಮಗು ಎಲ್ಲರಿಗೂ ಆಕರ್ಷಣೆ ಆಕತಿ, ಹೌದಿಲ್ರಿ? ಅದೇ ತರಹ ಅದೇ ಮಗು ಬೆಳೀತಾ ಬೆಳೀತಾ ದೊಡ್ಡದಾಯ್ತಪ್ಪ ಅಂದ್ರೆ ಅದಕ್ಕೆ ಮಾತಿನ ಶಕ್ತಿ ಬರ್ತೈತ್ರಿ. ಅದು ತನ್ನ ಭಾವನೆಗಳನ್ನ ವ್ಯಕ್ತ ಮಾಡಕ್ಕೆ ಶುರು ಮಾಡ್ತೈತ್ರಿ, ಮಾತಿನ ಮೂಲಕ ವ್ಯಕ್ತ ಮಾಡಕ್ಕೆ ಶುರು ಮಾಡ್ತೈತಿ. ಆ ಚಿಕ್ಕ ಅವಸ್ಥೆಯಲ್ಲಿದ್ದಂಥ ಮಗುವನ್ನು ನಾವು ದೊಡ್ಡರಾದ್ಮೇಲೆ ಆ ಮಗುವನ್ನು ದೂರ ಮಾಡಕ್ಕೆ ಶುರು ಮಾಡ್ತೀವಿ. ಏ ಸುಮ್ಮನೆ ನಾ ಹೇಳ್ದಂಗೆ ಕೇಳು, ಹಂಗೆ ಹಿಂಗೆ ಅಂತ ಸುಮ್ಮನೆ ಮಾಡ್ತೀವಿ ರೀ, ಹೌದಾ? ಯಾಕೆ ಮಗು ಅಷ್ಟಿಷ್ಟ ಆಗ್ತದಪ್ಪ ಅಂದ್ರೆ ಮೌನ ಭಾಷೆ. ಮೌನ ಅಂತಂದ್ರೆ ಭಾವನೆಗಳ ಜೊತೆಗೆ ಸಂಪರ್ಕ ಸ್ನೇಹಿತರೆ. ಮಗುವಿನ ಪರಿಶುದ್ಧವಾದಂತಹ ಭಾವನೆಗಳು ನಮ್ಮ ಜೊತೆಗೆ ನೇರವಾಗಿ ಆ ಮೌನದಿಂದಲೇ ಸಂಪರ್ಕ ಆಗ್ತಾವ್ರಿ. ಹಾಗಾಗಿ ನಮಗೆ ಮಗು ಬಹಳ ಇಷ್ಟ ಆಕೈತಿ ನೋಡ್ರಿ. ಅದೇನ ಅದಕ್ಕೆ ಊಟ ಬೇಕಂದ್ರೂ ಅದು ಸಿಗ್ನಲ್ಲ ಮಾಡಬೇಕು, ಅದಕ್ಕೆ ಇನ್ನೂ ನಿದ್ದೆ ಬಂದೈತಿ ಅಂದ್ರೂ ಅದು ಸಿಗ್ನಲ್ಲ ಮಾಡಬೇಕು. ಅದು ಮಾತಾಡಂಗಿಲ್ಲ, ಆದರೂ ನಮಗೆಲ್ಲ ಗೊತ್ತಾಕತಿ ಮಗುಗೆ ಹಶುವಾಗೈತಿ, ಮಗು ನಿದ್ದೆ ಮಾಡಬೇಕು, ಅದಕ್ಕೆ ಏನೋ ಬೇಕಾಗೈತಿ ಅನ್ನೋದು ನಮಗೆಲ್ಲ ಹೆಂಗೆ ಗೊತ್ತಾಗ್ತೈತಲ್ಲ, ಅದೇ ತರಹ ಒಂದಿಷ್ಟು ಮೌನ ಆಗೋಣ್ರಿ. ಆಗ ನಮ್ಮೊಳಗಿನ ಆತ್ಮಕ್ಕೆ ಏನು ಬೇಕಾಗೈತಿ ಅನ್ನೋದು ಗೊತ್ತಾಗ್ತದೆ ರೀ. ಯಾವುದನ್ನು ಕೊಟ್ಟರೆ ನಮ್ಮ ಆತ್ಮ ಸಂತೃಪ್ತಿಯಿಂದ ಇರ್ತದ. ಮುಖ್ಯವಾಗಿ ಹೇಳಬೇಕು ಅಂದ್ರೆ ಸ್ನೇಹಿತರೆ, ಹಲವಾರು ಸಾಧಕರು ಹೇಳೋದೇನಪ್ಪ ಅಂತಂದ್ರೆ, ನಿನ್ನ ಸುತ್ತಮುತ್ತ ಇರ್ತಕ್ಕಂತಹ ಎಲ್ಲ ಗೊಂದಲಗಳನ್ನು ನಿವಾರಿಸಿಕೊಂಡು ನಿನ್ನೊಳಗಿನ ಪ್ರಶಾಂತತೆಯನ್ನು ಅನುಭವಿಸಬೇಕು, ಆಸ್ವಾದಿಸಬೇಕು ಅಂತಂದ್ರೆ ನೀನು ಮೌನಿ ಆಗಲೇಬೇಕು ಅಂತ ಹೇಳ್ತಾರೆ. ಎಷ್ಟೋ ಜನ ಸಾಧಕರು ಮೌನದಲ್ಲೇ ತಮ್ಮ ಜೀವನ ಕಳೆದಾರೆ. ಮೌನವಾಗಿದ್ದುಕೊಂಡು ಎಲ್ಲವನ್ನ ಗಮನಿಸೋದಷ್ಟೇ ರೀ, ಸುಮ್ಮನೆ ಗಮನಿಸೋದು.
ಮತ್ತು ಈಗ ಸುಮ್ಮ ಸುಮ್ಮನೆ ಮೌನ ಮಾಡಿಬಿಡ್ತಾರೆ, ಇಲ್ಲ ಅವ್ರ ಜೊತೆ ನಂಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಮೌನ ಮಾಡಿದ್ರೆ ಅದು ಮೌನ ಅಲ್ಲ ಸ್ನೇಹಿತರೆ. ಒಳಗಡೆ ಒಂದು ಉದ್ವೇಗ ಇರಬಾರ್ದು, ಯಾವುದೇ ಒಂದು ರೀತಿಯ ಕಾರಣಗಳು ಇಟ್ಕೊಂಡು ಮೌನ ಮಾಡ್ಲಿಕ್ಕೆ ಹೋಗಬಾರ್ದು. ಮೌನ ಅನ್ನೋದು ನನ್ನ ಆತ್ಮಶುದ್ಧಿಗಾಗಿ ಒಂದಿಷ್ಟು ಶಾಂತಿಯನ್ನು ನಾನು ಅನುಭವಿಸ್ಬೇಕಲ್ಲ. ಭಾಳ ಬಾಯಾರಿಕೆ ಆಗಿರ್ತೈತ್ರೆ, ಒಂದು ಎಲ್ಲೋ ಒಂದು ಕಡೆ ಬಿಸಿಲಾಗ ಭಾಳ ದೂರ ಹೊಂಟಿರ್ತೀರಿ ಅನ್ಕೋರಿ, ಓಕೆ, ಭಾಳ ಬಿಸಿಲಾಗೈತಿ, ಬಾಯಾರಿಕೆ ಆಗೈತಿ. ಅವಾಗ ಏನು ಅನಿಸ್ತೈತಿ ಮನಸ್ಸಿಗೆ, ಒಂದು ಸ್ವಲ್ಪ ನೀರು ಸಿಕ್ಕರೆ ಚಲೋ ಆಗ್ತೈತ್ಲ, ಒಂದಿಷ್ಟು ಒಂದು ಗಿಡದ ನೆರಳು ಸಿಕ್ಕರೆ ಚಲೋ ಆಗ್ತೈತ್ಲ ಅಂತ ಅನಿಸ್ತೈತಿ. ಅವಾಗ ಯಾರೋ ಒಬ್ರು ದಾರಿ ಹೋಗ್ರು ನಮಗೆ ನೀರು ಕೊಟ್ರಪ್ಪ, ಕುಂಡ್ರಾಕ ಒಂದಿಷ್ಟು ನೆರಳ ಸಿಕ್ತು ಅಂತಂದ್ರೆ ಎಷ್ಟು ಖುಷಿ ಆಕತ್ರಿ ಮನಸ್ಸಿಗೆ. ಅಬ್ಬಾ, ಧನ್ಯವಾದ ದೇವರೇ ಅಂತ ಹೇಳ್ತೀವಿ. ಅದೇ ಥರ ಸ್ನೇಹಿತರೆ, ಈ ಜೀವನ ಅನ್ನುವಂತಹ ಪ್ರಯಾಣದೊಳಗೆ ಸಂಘರ್ಷದವ್ರಿ, ಯಾರ ಜೊತೆಗೆ, ವಿಚಾರಗಳ ಜೊತೆಗೆ, ವ್ಯಕ್ತಿಗಳ ಜೊತೆಗಲ್ಲ, ವಿಚಾರಗಳ ಜೊತೆಗೆ ಸಂಘರ್ಷ ಮಾಡಿ ಮಾಡಿ ಏನಾಗೈತಪ್ಪ ಅಂದ್ರೆ ದೇಹ, ಮನಸ್ಸು, ಬುದ್ಧಿ ಅನ್ನೋದು ದಣಿದಿರ್ತದ. ಆತ್ಮಕ್ಕೆ ಚೈತನ್ಯ ಇರೋದಿಲ್ಲ. ಆ ಚೈತನ್ಯವನ್ನು ತಂದು ಕೊಡು ಯಾವುದಪ್ಪ, ನೆರಳು ಯಾವುದು ಅಂತಂದ್ರೆ ಧ್ಯಾನ, ನೀರು ಯಾವುದು ಅಂತಂದ್ರೆ ಮೌನ. ಆ ನೀರು ಮತ್ತು ನೆರಳು ಯಾವುದು ಅಂತಂದ್ರೆ ಧ್ಯಾನ ಮತ್ತು ಮೌನ ಸ್ನೇಹಿತರೆ. ಧ್ಯಾನ ಮತ್ತು ಮೌನ ಒಂದೇ ನಾಣ್ಯದ ಎರಡು ಮುಖಗಳು. ನಿಮಗೀಗ ಅನುಭವಕ್ಕೆ ಬಂದಿರ್ಬೋದು, ಯಾಕೋ ಧ್ಯಾನ ಮಾಡಕತ್ತೀವ್ರಿ, ಭಾಳ ದಿವಸದಿಂದ ಧ್ಯಾನ ಅಭ್ಯಾಸ ಮಾಡ್ಲಕತ್ತೀವಿ, ಯಾಕೋ ಹೆಚ್ಚು ಮಾತಾಡಬಾರ್ದು ಅಂತ ಅನ್ಸಾಕತ್ತೈತಿ, ಭಾಳ ಮಾತಾಡಿದ್ರೆ ನಮ್ಗೆ ಆಗ್ತಾ ಇಲ್ಲ, ಕಡಿಮೆ ಮಾತು ಬರ್ಲಾಕತ್ತೈತಿ ಅಂತ ಸಹ ನಿಮಗೆ ಅನುಭವಕ್ಕೆ ಬಂದಿರ್ತೈತಿ ಅದು, ಹೌದಾ? ಅದೇ ಸ್ನೇಹಿತರೆ, ನಿರಂತರವಾಗಿ ಧ್ಯಾನ ಅಭ್ಯಾಸದಿಂದ ನಮ್ಮ ಭಾವನೆಯಲ್ಲಿ ಬದಲಾವಣೆ ಬರುತ್ತೆ, ನಮ್ಮ ಮಾತಿನಲ್ಲಿ ಬದಲಾವಣೆ ಬರುತ್ತೆ. ಓಕೆ, ಅದೇ ಬದಲಾವಣೆ ಮೌನಕ್ಕೂ ಕೂಡ ಕಾರಣ ಆಗ್ತದೆ ರೀ. ಈಗ ನೀವು ವ್ರತ ಮಾಡ್ತಿರ್ತೀರಿ ನೋಡ್ರಿ, ಒಬ್ಬರು ಜನ, ಎಷ್ಟೋ ಜನ ಸಾಧಕರು ಮೌನ ವ್ರತ ಅಂತ ಆಲ್ರೆಡಿ ಮಾಡ್ಲಾಕತ್ತಿರ್ತಾರ್ರಿ. ನೀವು ಅವ್ರು ನೋಡ್ರಿ, ಅವ್ರು ಏನೋ ಒಂದು ಮಾತು ಹೇಳ್ರಪ್ಪ ಅಂದ್ರೆ ಅದು ಎಷ್ಟು ನಮ್ಮ ಮನಸ್ಸಿಗೆ ತಾಕತೈತಿ. ಯಾಕೆ? ಮಾತಿಗೆ ಶಕ್ತಿ ಬಂದಿರ್ತೈತೆ ರೀ. ಯಾವ ಶಕ್ತಿ? ಆತ್ಮನ ಶಕ್ತಿ ಸ್ನೇಹಿತರೆ. ನಾವು ದೇಹದ ಶಕ್ತಿನೆಲ್ಲ ಒಟ್ಟುಗೂಡಿಸಿ ಮಾತನಾಡೋದು ಬೇರೆ, ಓಕೆ. ಆತ್ಮನ ಶಕ್ತಿಯಿಂದ ಬಂದಂತಹ ಮಾತು ನೇರವಾಗಿ ಆತ್ಮನಿಗೆ ತಟ್ಟುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮೊಳಗೆ ಇರತಕ್ಕಂತಹ ಶಕ್ತಿಯನ್ನು ಎಷ್ಟು ಬೇಕು ಅಷ್ಟೇ ಖರ್ಚು ಮಾಡೋದು. ಈಗ ನೀವು ದಿನಾಲು ದುಡಿತೀರ, ಬಂದಂತಹ ಹಣವನ್ನು ಏನು ಮಾಡ್ತೀರಿ? ಬ್ಯಾಂಕಿನಾಗ ಸಂಗ್ರಹ ಮಾಡ್ತೀರಿ? ಇಲ್ಲ. ಎಲ್ಲರಿಗೂ ಹಂಚ್ಕೋತ ಹೋಗ್ತೀರೇನು? ಇಲ್ಲ. ಎಲ್ಲರಿಗೂ ನೀವೊಂದು ರೂಪಾಯಿ ತಗೋಪ, ನೀವೊಂದು ರೂಪಾಯಿ ತಗೋಪ ಅಂತ ಕೊಡ್ತೀರೇನ? ಇಲ್ಲ. ಕಷ್ಟಪಟ್ಟು ಸಂಪಾದನೆ ಮಾಡಿದಂತಹ ದುಡ್ಡು ನನಗೆ ಕಷ್ಟ ಕಾಲಕ್ಕೆ ಆಗ್ತತಿ ಅಂಥೇಳಿ ಬ್ಯಾಂಕಿನಲ್ಲಿ ಹೆಂಗೆ ಸಂಗ್ರಹ ಮಾಡ್ತಿರೋ, ಅದೇ ತರಹ ಎಷ್ಟೋ ಪ್ರಯಾಸಪಟ್ಟು ಧ್ಯಾನ ಅವಸ್ಥೆ ಒಳಗೆ ವಿಚಾರಗಳ ಜೊತೆಗೆ ಸಂಘರ್ಷ ಮಾಡಿ ಎನರ್ಜಿಯನ್ನು ಪಡ್ಕೊಂಡಿರ್ತೀರಿ, ಸಾಕಷ್ಟು ಶಕ್ತಿಯನ್ನು ಪಡ್ಕೊಂಡಿರ್ತೀರಿ, ಹೌದಾ? ಆ ಶಕ್ತಿಯನ್ನು ನೀವು ಹಿಂಗೆ ವೇಸ್ಟಾಗಿ ಖರ್ಚು ಮಾಡ್ತೀರಿ?
ಬೇಡಲ್ಲ. ಅದಕ್ಕೆ ಏನು ಮಾಡೋದಪ್ಪ ಅಂತಂದ್ರೆ ಮೌನ ಅನ್ನುವಂತಹ ಒಂದು ಲಾಕರನ್ನು ಮಾಡಿಬಿಡ್ರಿ, ಲಾಕ್. ಆಗ ನೋಡ್ರಿ ನಿಮ್ಮ ಬೆಳವಣಿಗೆ ಯಾವ ರೀತಿ ಆಗ್ತೈತಿ. ನಿಮ್ಮ ಅಂತರಂಗದ ಬೆಳವಣಿಗೆ, ಬಹಿರಂಗದ ಬೆಳವಣಿಗೆ ಬೇಕಾಗಿಲ್ಲ, ಅಂತರಂಗದ ಬೆಳವಣಿಗೆ. ನಾನು ಯಾರು, ಹೂ I am, ನಾನು ಯೋಚನೆನ, ನಾನು ದೇಹವ, ನಾನು ಮನಸ್ಸ, ನಾನು ಬುದ್ಧಿನ ಅನ್ನೋದು ನಿಮ್ಮ ಅರಿವಿಗೆ ಬರ್ತದೆ. ಈಗ ನೋಡಿ ಚರ್ಚೆ ಮಾಡ್ಬೋದ್ರಿ, ಒಂದು 100 ವರ್ಷಗಳ ಕಾಲ ಚರ್ಚೆ ಮಾಡ್ಕೊತನ ಕೂತ್ಕೋಬೋದು, ವಿಷಯ ಸಂಗ್ರಹ ಮಾಡ್ಕೊತನ ಕೂತ್ಕೋಬೋದು. ಆದ್ರೆ ಸಂಗ್ರಹ ಮಾಡಿದ್ದು ಯಾವುದು ಜ್ಞಾನ ಆಗೋದಿಲ್ಲ ಸ್ನೇಹಿತರೆ, ಚರ್ಚೆ ಮಾಡಿದ್ದು ಯಾವುದು ಎಲ್ಲ ತತ್ವ ಆಗೋದಿಲ್ಲ. ಯಾವಾಗ ನಾವು ಅದನ್ನು ಆಚರಿಸ್ತೀವಲ್ಲ ಅವಾಗ ಅದು ಅನುಭವಕ್ಕೆ ಬರ್ತದೆ ರೀ, ಅದುವೇ ಜ್ಞಾನ. ಹಾಗಾಗಿ ಮಾತಿನ ಶಕ್ತಿ ಐತಪ್ಪ ಅಂತಂದ್ರೆ ಮೌನ ಕೂಡ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಅನ್ನೋದು ಈಗ ನಾನು ಹಲವಾರು ಕಡೆ ಹೇಳಿದ್ದು ಉಂಟು. ಈಗ ಏನಪ್ಪ ಅಂದ್ರೆ ಬಾಯಿ ಒಂದೈತ್ರಿ, ಕಿವಿ ಎರಡದವು, ಓಕೆನಾ? ಬಾಯಿ ಒಂದೈತಿ, ಕಿವಿ ಎರಡದವು. ಅದ್ರಾಗ ಕಿವಿ ಎರಡು ಓಪನ್ ಅದಾವ ರೀ. ಬಾಯಿ ಯಾವತ್ತೂ ಲಾಕ ಇರ್ತೈತಿ, ಹೌದಾ? ಬಾಯಿ ಯಾವತ್ತೂ ಲಾಕ ಇರ್ತೈತಿ. ಅದು ಮಾತಾಡೋ ಸಮಯದಾಗ ನಾವು ಓಪನ್ ಮಾಡ್ತೀವಿ ರೀ, ಊಟ ಮಾಡೋ ಸಮಯದಾಗ ಓಪನ್ ಮಾಡ್ತೀವಿ, ಓಕೆನಾ? ಬಿಟ್ಟರೆ ಇನ್ನುಳಿದ ಎಲ್ಲ ಸಮಯದಲ್ಲಿ ನಮ್ಮ ಬಾಯಿ ಲಾಕ ಇರ್ತೈತಿ. ಪ್ರಕೃತಿ ಸಹಜವಾಗಿ ಬಾಯಿ ಅನ್ನೋದು ಲಾಕ್ ಐತಿ. ಅದ ನೋಡ್ರಿ ಸಿಂಬಾಲಿಕ್ ಹೆಂಗೈತಿ ಸಂಕೇತ. ಎಷ್ಟು ಬೇಕು ಅಷ್ಟೇ ಅದನ್ನು ಉಪಯೋಗ ಮಾಡ್ಕೋರಿ. ಬಾಯಿಯನ್ನು ಯಾವ ಸಮಯದಲ್ಲಿ ಓಪನ್ ಮಾಡಬೇಕು ಅವಾಗ ಓಪನ್ ಮಾಡಿ. ಅಂದ್ರೆ ಲಾಕ್ ಸಿಸ್ಟಮ್ ಪ್ರಕೃತಿನೇ ಇಟ್ಟು ಕಳ್ಸೈತ್ರಿ. ಕೇಳಿಸ್ಕೊಳಕ್ಕೆ ಕಿವಿ ಎರಡು ಅದಾವು. ಒಳ್ಳೆ ಕೇಳುಗರಾದ್ರಿ ಅಂತಂದ್ರೆ ಇದು ಎಷ್ಟು ಬೇಕು ಆವಾಗಷ್ಟೇ ಉಪಯೋಗ ಬರ್ತೈತಿ ಅಂತಕ್ಕಂಥದ್ದು, ಓಕೆನಾ? ಕ್ಲಿಯರ್ ಆಯಿತಾ? ಸಿಂಪಲ್ ಸ್ನೇಹಿತರೆ, ನಾವು ಭಾಳ ತಿಳ್ಕೊಂಡೆ, ನಾನು ಕಳೆದ ವಿಡಿಯೋನಾಗ ಹೇಳೇನ್ರಿ, ಭಾಳ ತಿಳ್ಕೊಂಡು ದೊಡ್ಡ ತತ್ವಜ್ಞಾನಿ ಆಗಬೇಕಾಗಿಲ್ಲ. ನನ್ನೊಳಗಿರ್ತಕ್ಕಂಥ ಜ್ಞಾನವನ್ನು ತಿಳ್ಕೊಂಡ್ರಷ್ಟೇ ಸಾಕು. ನನ್ನೊಳಗೇನು ಸಾದಾ ಜ್ಞಾನ ಐತಿ, ನಾ ಏನು ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ. ನಿಮ್ಮೊಳಗೊಂದು ಉತ್ತಮ ಜ್ಞಾನ ಐತ್ರಿ, ನಿಮ್ಮೊಳಗೊಬ್ಬ ಉತ್ತಮ ತತ್ವಜ್ಞಾನಿ ಅದನ್ರಿ. ಆ ತತ್ವಜ್ಞಾನಿಯ ಭೇಟಿ ನಿಮಗೆ ಆಗಬೇಕು ಅಂತಂದ್ರೆ ಪ್ರತಿದಿನ ತಪ್ಪದೆ ಧ್ಯಾನವೂ ಬೇಕು, ಜೊತೆಗೆ ಒಂದಿಷ್ಟು ಮೌನವೂ ಸಹ ಬೇಕು. ಎಷ್ಟು ಮಾತಾಡೋದ್ರಿ, ಮೌನದಿಂದ ಸಾಕಷ್ಟನ್ನ ಪಡಿಬೋದು. ಅಷ್ಟಕ್ಕೂ ಯಾಕೆ ತಾಯಿ ಗರ್ಭದಾಗಿದ್ದಾಗ ಮೌನವಾಗೇ ಇರ್ತೀವ್ರಿ, ಅಲ್ಲೇನು ಮಾತಾಡ್ತಿರ್ತೀವನ್ರಿ? ಇಲ್ಲ, ದೇಹ ಬೆಳೀತದ ರೀ. ನೋಡ್ರಿ, ಮೌನ ಅವಸ್ಥೆಯಲ್ಲಿ ಸಮಗ್ರ ದೇಹನೇ ಬೆಳೀತದ, ನಮ್ಮ ಇಡೀ ದೇಹದ ವ್ಯವಸ್ಥೆ ಬೆಳೀತದ, ಸಮಗ್ರವಾದಂಥ ಮೆದುಳಿನ ಬೆಳವಣಿಗೆ ಆಗ್ತದೆ. ಇಷ್ಟು ಶಕ್ತಿ ಮೌನಕ್ಕಿರ್ಬೇಕಾದ್ರೆ ನಾವು ಯಾಕೆ ನಮ್ಮೊಳಗಿನ ಆತ್ಮನ ದರ್ಶನ ಮಾಡ್ಕೊಳಕ್ಕಾಗೋದಿಲ್ಲ? ಮೌನದಿಂದ ಆತ್ಮದರ್ಶನವೂ ಸಹ ಸಾಧ್ಯ ಆಗ್ತದೆ ಸ್ನೇಹಿತರೆ. ಹಾಗಾಗಿ ಮಾತಾಡ್ರಿ, ಎಲ್ಲ ಎಷ್ಟು ಬೇಕೋ ಅಷ್ಟೇ ಮಾತಾಡಿ. ಮಾತು ಮಾತಿನ ಮಧ್ಯೆ ಒಂದಿಷ್ಟು ಮೌನ ಇರಲಿ. ನಿಮ್ಗೆ ಅನ್ನಿಸ್ತದ ಭಾಳಷ್ಟು ಸ್ಪೀಡಾಗಿ ಮಾತಾಡಿರ್ತೀರಿ, ಅಬ್ಬಾ ಎಷ್ಟು ಮಾತಾಡ್ನಲ್ಲ ಅಂತ ನಿಮ್ಮ ಅಂತರಂಗನ ನಿಮ್ಗೆ ಹೇಳ್ತದ, ಹೌದಾ? ಅದಕ್ಕೆ ಹೇಳೋದೇನಪ್ಪ ಅಂತಂದ್ರೆ ಒಂದಿಷ್ಟು ಮೌನ ಮಾಡ್ರಿ ಅಂತಂದ್ರೆ ನಿಮಗೆ ಯಾವುದು ಬೇಕು ಯಾವುದು ಬೇಡ ಅನ್ನೋದು ಗೊತ್ತಾಗ್ತದೆ. ಸ್ನೇಹಿತರೆ, ಜೀವನದ ಒಂದು ಪ್ರಯಾಣದಲ್ಲಿ ನಾವು ಕೆಲವೊಂದು ಕಡೆ ನಿಂತ್ಕೋತೀವಿ ರೀ. ಯಾಕೆ ನಿಂತು ಒಂದಿಷ್ಟು ವಿಶ್ರಾಂತಿ ಪಡೆದಾಗ ಮತ್ತೆ ಮುಂದೆ ಸಾಗೋದಕ್ಕೆ ನಮಗೆ ಬಲ ಬರ್ತೈತಿ. ಹಂಗೆ ಈ ಧ್ಯಾನ ಮತ್ತು ಮೌನ ನಮಗೆ ನಮ್ಮ ಜೀವನಕ್ಕೆ, ನಮ್ಮ ಆತ್ಮಕ್ಕೆ ಬಲವನ್ನು ತಂದು ಕೊಡ್ತವ್ರಿ. ಈ ಬಲವನ್ನು ತಂದು ಕೊಡುವಂತಹ ಸಾಧನಗಳು ಧ್ಯಾನ ಮತ್ತು ಮೌನ. ಈ ಸಾಧನಗಳನ್ನು ನಾವು ಈ ಮನುಷ್ಯ ಶರೀರದಾಗ ಇದ್ದಾಗನೇ ಮಾಡ್ಲಿಕ್ಕೆ ಸಾಧ್ಯ. ಶರೀರದಿಂದ ಹೊರಗಡೆ ಹೋದ ತಕ್ಷಣ ಮಾಡ್ಲಿಕ್ಕೆ ಆಗೋದಿಲ್ಲ ರೀ, ಹೌದಾ? ಹಾಗಾಗಿ ದಿನಾಲು ಒಂದಿಷ್ಟಿಷ್ಟು ಮೌನವನ್ನು ಅಭ್ಯಾಸ ಮಾಡ್ತಾ ಹೋಗ್ರಿ. ಮುಂದಿನ ವಿಡಿಯೋದಲ್ಲಿ ಮೌನದ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಪ್ರತಿ ಒಂದರಲ್ಲೂ ಮೌನ ಐತಿ, ಯಾವುದು ಕೂಡ ಆವಾಜ್ ಮಾಡ್ಕೊತಿರೋದಿಲ್ಲ ರೀ. ನಾ ಹೇಳ್ತಾನೆ, ಪ್ರತಿಯೊಂದು ಪ್ರಕೃತಿಯಲ್ಲಿ ಮೌನ ಐತ್ರಿ. ಪ್ರಕೃತಿಯಲ್ಲಿ ನಿರಂತರ ಕ್ರಿಯೆ ಅಂತೂ ನಡೆದೈತಿ, ಓಕೆ. ಆದ್ರೆ ಪ್ರಕೃತಿ ಸಂಪೂರ್ಣವಾಗಿ ಮೌನ ಐತ್ರಿ. ಅದರಲ್ಲಿ ಚಲನೆ ನಿಂತದ ರೀ? ಇಲ್ಲ. ಸಮಗ್ರ ಬ್ರಹ್ಮಾಂಡ ಮೌನದಲ್ಲಿ ಐತ್ರಿ. ಅದು ಮಾತಾಡ್ತೈತೇನ್ರಿ? ಇಲ್ಲ. ಆದರೂ ಕೂಡ ಸಮಗ್ರ ವ್ಯವಸ್ಥೆ ಅನ್ನೋದು ನಡ್ದದ ರೀ. ನಾವು ಯಾಕೆ ಮಾತಾಡೋದ್ರಿ? ನಾವು ಪ್ರಕೃತಿಗಿಂತ ಭಾಳ ದೊಡ್ಡವ್ರನ್ರಿ? ಇಲ್ಲ. ಬ್ರಹ್ಮಾಂಡಕ್ಕಿಂತ ಭಾಳ ದೊಡ್ಡವ್ರ? ಅಲ್ಲ. ಹಾಗಾಗಿ ನಾವು ತುಂಬ ಚಿಕ್ಕವರು ಸ್ನೇಹಿತರೆ. ಈ ಒಂದು ಪುಟ್ಟ ದೇಹದಲ್ಲಿ ಬ್ರಹ್ಮಾಂಡದಷ್ಟು ಶಕ್ತಿ ಐತಿ. ಆ ಶಕ್ತಿಯನ್ನು ಕಂಡ್ಕೋಬೇಕಂತಂದ್ರೆ ಪ್ರತಿನಿತ್ಯ ಕ್ರಮ ತಪ್ಪದೆ ಧ್ಯಾನ ಅನ್ನೋದು ಹೆಂಗೆ ಬೇಕೋ ಅದೇ ತರಹ ಮೌನ ಅನ್ನೋದು ಸಹ ಬೇಕು. ಮೌನ ಅನ್ನೋದು ಒಂದು ತೀಕ್ಷ್ಣವಾದ ಕತ್ತಿಯ ತರಹ. ಓಕೆ, ನಿಮ್ಮ ಮಾತಿಗೆ ಅಷ್ಟು ಶಕ್ತಿ ಬರ್ತದೆ ರೀ, ನಿಮ್ಮ ಯೋಚನಾ ತರಂಗಗಳಿಗೆ ಶಕ್ತಿ ಬರ್ತದೆ. ಮೌನದಿಂದ ನಮ್ಮಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳ ಬಗ್ಗೆ, ವೈಜ್ಞಾನಿಕ ಬದಲಾವಣೆ ಇರ್ಬೋದು ಅಥವಾ ಮಾನಸಿಕವಾಗಿ ಯಾವುದೆಲ್ಲ ರೀತಿ ಬದಲಾವಣೆ ಆಗ್ತದೆ ಮತ್ತು ಮೌನವನ್ನು ಪ್ರಾಥಮಿಕವಾಗಿ ಹೆಂಗೆ ಅಭ್ಯಾಸ ಮಾಡೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಮತ್ತೊಮ್ಮೆ ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ಎಲ್ಲ ಆತ್ಮಬಂಧುಗಳಿಗೆ, ಎಲ್ಲ ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಸ್ನೇಹಿತರೆ, ಧ್ಯಾನ ಮತ್ತು ಮೌನ ನಮ್ಮ ಜೀವನ ಅನ್ನುವಂತಹ ಒಂದು ನಾಣ್ಯದ ಎರಡು ಮುಖಗಳು. ಇನ್ನುಳಿದ ಎಲ್ಲ ಸಮಯದಲ್ಲಿ be happy and enjoy your life ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.